ತಮಟೆ ಬಗ್ಗೆ ಒಂದು ಸಣ್ಣ ಒಂದು ಪರಿಚಯ ನಿಮಗೆ ಈಗಾಗಲೇ ನಾನು ಹೇಳಲೇಬೇಕು, ಹೇಳ್ತೀನಿ. ಎರಡು ಸಾವಿರದ ಹದಿನೇಳರಲ್ಲಿ ಈ ಒಂದು ಕಾದಂಬರಿಯನ್ನು ನಾನು ಬರೆದಂಥ ಕಾದಂಬರಿ ಬಿಡುಗಡೆ ಆಯಿತು. ನಾನು ಸಣ್ಣ ವಯಸ್ಸಿಂದ ನನಗೆ ಬರೆಯೋ ಒಂದು ಆಸೆ ಇತ್ತು. ಆದರೆ ನನ್ನ ಆಸೆಗೆ ಹೆಚ್ಚು ನೀರು ಹಾಕಿ ನನಗೆ ಪೋಷಣೆ ಮಾಡಿದಂಥವರು ಖ್ಯಾತ ಬರಹಗಾರರಾದಂಥ ಕುಂ ವೀರಭದ್ರಪ್ಪನವರು. ಎರಡು ಸಾವಿರದ ಎಂಟು ಒಂಬತ್ತನೇ ಸಾಲಿನಲ್ಲಿ ಕರ್ನಾಟಕ ಸರ್ಕಾರ ನನ್ನನ್ನು ಮತ್ತು ಕುಂ ವೀರಭದ್ರಪ್ಪರನ್ನು ಅಮೇರಿಕದ ಅಕ್ಕ ಕನ್ನಡ ಕಾರ್ಯಕ್ರಮಕ್ಕೆ ಕಳಿಸ್ಕೊಟ್ಟಿತ್ತು. ಸೊ ನಾನು ಅವರು ಒಂದೇ ರೂಮ್ನಲ್ಲಿದ್ದು, ನಾವು ಇಪ್ಪತ್ನಾಲ್ಕು ಗಂಟೆನಲ್ಲಿ ಅವರು ಹದಿನೆಂಟು ಗಂಟೆಗಳ ಕಾಲ ಬರೆಯೋರು. ಬರೆದು ಬರೆದು ಅವ್ರ ಬೆರಳೆಲ್ಲ ಹಿಂಗೆಲ್ಲ ಸೊಟ್ಟಾಗ್ಬಿಟ್ಟಿತ್ತು. ಏನು ಗುರುಗಳೇ ನೀವು ಯಾವಾಗಲೂ ಇಷ್ಟೊಂದು ಬರೀತೀರಲ್ಲ, ಏ ನಿನಗೆ ಬರೆಯೋದು ಅಭ್ಯಾಸ ಇದೆ, ಹಂಗಾದ್ರೆ ಒಂದು ಪುಟ ಬರೀ ಅಂದರು. ಅವ್ರ ಮುಂದೆನೇ ಕೂತ್ಕೊಂಡು ಒಂದು ಪುಟ ಬರೆದೆ. ತುಂಬ ಚೆನ್ನಾಗಿದೆ ನಿನ್ನ ಬರವಣಿಗೆ, ನೀನು ದಯಮಾಡಿ ಬರೀಲೇಬೇಕು, ನಾನು ನೆಕ್ಸ್ಟ್ ನಾನೇ ಬಂದು ಅದಕ್ಕೆ ಮುನ್ನುಡಿ ಬರೀತೀನಿ ಅಂಥೇಳಿ ಒತ್ತಾಯ ಮಾಡಿ ನನ್ನ ತಮಟೆ ಅವರು ಮುನ್ನುಡಿ ಬರೆದು ಪ್ರೋತ್ಸಾಹ ಮಾಡಿದ್ರು. ಹಾಗೆ ನಮ್ಮ ಜೊತೆಲಿಲ್ಲ ದಲಿತ ಕವಿ ಸಿದ್ಧಲಿಂಗಯ್ಯನವರು. ಸಾವಿರದ ಒಂಬೈನೂರ ತೊಂಬತ್ಮೂರು ನಾನು ಮೊಟ್ಟ ಮೊದಲ ಸಿನಿಮಾ ನಿರ್ಮಾಣ ಮಾಡಿದ್ದು ಇಂಡಿಯನ್, ನನ್ನ ಸಂಗೀತ ನಿರ್ದೇಶನ, ದೇವರಾಜ ಹೀರೋ. ಆ ಸಿನಿಮಾಕ್ಕೆ ನೀವೊಂದು ಹಾಡು ಬರೀಬೇಕು ಕವಿಗಳೇ ಅಂತ ಹೋಗಿ ಕೇಳಿದೆ. ಅಯ್ಯೇ ನಾನೆಲ್ಲ ಹಂಗೆಲ್ಲ ಬರೆಯಕ್ಕೆ ಬರಲ್ಲಪ್ಪ, ನೀವೆಲ್ಲ ಮ್ಯೂಸಿಕ್ ಹಾಕ್ಬಿಡ್ತೀರಾ, ಮ್ಯೂಸಿಕ್ ಮೇಲೆ ಹೆಂಗೆ ಬರೆಯೋದು ನಾನು, ನಾನು ಹಂಗೆಲ್ಲ ಬರೆಯಲ್ಲ, ನಾನು ಬರೆದಿರ್ತೇನೆ, ಅದಕ್ಕೆ ಬೇಕಾದ್ರೆ ಮ್ಯೂಸಿಕ್ ಹಾಕ್ಕೊಳ್ಳಿ ಅಂದರು. ಇಲ್ಲ ಇಲ್ಲ ನೀವು ಬರೀತೀರಾ, ನಿಮ್ಮ ಕೈಲಿ ಸಾಧ್ಯ ಆಗುತ್ತೆ ಬರೀರಿ ಅಂತೇಳಿ ಇಂಡಿಯನ್ ಇಂಡಿಯನ್ ಎಂಬ ಒಂದು ಗೀತೆನ ಅವ್ರ ಕೈಲಿ ಬರೆಸ್ದೆ. ತೊಂಬತ್ಮೂರು, ಇವತ್ತಿಗೆ ಮೂವತ್ತೆರಡು ವರ್ಷ. ಮೂವತ್ತೆರಡು ವರ್ಷದಲ್ಲಿ ಈ ನ ಇದೇ ನನ್ನ ಮ್ಯೂಸಿಕ್, ಅವತ್ತು ನಂದೇ ಮ್ಯೂಸಿಕ್ ಡೈರೆಕ್ಷನ್ನು, ಇವತ್ತು ನನ್ನ ಮ್ಯೂಸಿಕ್ ಡೈರೆಕ್ಷನಲ್ಲಿ ಇದರಲ್ಲಿ ಭಾಳ ಅತ್ಯುತ್ತಮವಾದಂಥ ದಿವಂಗತ ಡಾಕ್ಟರ್ ಸಿದ್ಧಲಿಂಗಯ್ಯನವರ ಈ ಒಂದು ಗೀತೆ ನಾವು ಬಳಸಿದ್ದೀವಿ. ಇದರಲ್ಲಿ ಸಾರ್ಗೆ ನಾವು ತೋರಿಸಿದ್ರೆ ಚೆನ್ನಾಗಿರೋದು, ನಾನು ಕಳಿಸ್ತೀನಿ ಸರ್, ತಾವು ನೋಡಿ ತುಂಬ ಇಷ್ಟಪಡ್ತೀರಿ. ಉತ್ತರ ದಿಕ್ಕಿಗೆ ರಾಣಿಯೊಬ್ಬಳು ಅಂತ ಈ ಹಾಡಲ್ಲಿ ಭಾಳ ವಿಶೇಷ ಏನಂದರೆ, ಆ ಹಾಡಿನಲ್ಲೇ ಇಡೀ ನಮ್ಮ ತಮಟೆ ಸಿನಿಮಾದ ಒಂದು ಕತೆ ಇದ್ದಂಗಿದೆ. ಭಾಳ ಚೆನ್ನಾಗಿ ಮೂಡಿ ಬಂತು. ಇದನ್ನು ಹೇಳಲೇಬೇಕಂತ ನೀವಿರ್ತ, ಯಾಕಂದರೆ ನನ್ನ ಸಂಗೀತ ನಿರ್ದೇಶನದಲ್ಲಿ ಪ್ರಪ್ರಥಮವಾಗಿ ಬರೆದಂಥ ಡಾಕ್ಟರ್ ಸಿದ್ಧಲಿಂಗಯ್ಯನವರು ಅವರ ಅಂತಿಮ ಗೀತೆಯನ್ನು ನನ್ನದೇ ಸಂಗೀತ ನಿರ್ದೇಶನದಲ್ಲಿ ಬರೆದಿರೋದು ಈ ಸಿನಿಮಾದ ಒಂದಿದು. ಎರಡನೇದು, ಈ ಕಾದಂಬರಿ ಬಿಡುಗಡೆಯ ದಿನನೇ ವಂದನಾರವರು ಇಲ್ಲ ನಾನು ಈ ಸಿನಿಮಾನ ನಾನು ನಿರ್ಮಾಣ ಮಾಡ್ತೀನಿ, ನನಗೆ ತುಂಬ ಇಷ್ಟ ಆಗಿದೆ ನಿಮ್ಮ ಕತೆ ಅಂತ ಹೇಳಿದಾಗ ಇದಕ್ಕೆ ಪೂರಕವಾಗಿ ಅವರು ಮಯೂರ್ ಪಟೇಲರನ್ನ ನೀವು ನಿರ್ದೇಶನ ಮಾಡಿ ಅಂತ ಹೇಳಿದರು. ನಂತರ ಅವರು ಎಲ್ಲರನ್ನ ಹುಡುಕಿ ಪಾತ್ರಕ್ಕೆ ತುಂಬ ಜನರನ್ನು ಹುಡುಕಾದ್ಮೇಲೆ ಇಲ್ಲ ಇಲ್ಲ ನೀವೇ ಬರೆದಿದ್ದೀರಾ, ಈ ಪಾತ್ರಕ್ಕೆ ನೀವು ಸೂಟ್ ಆಗ್ತೀರಾ, ಏ ನನ್ನ ಬಾಡಿ ಲ್ಯಾಂಗ್ವೇಜ್ ಬೇರೆನಪ್ಪ, ಇದಕ್ಕೆ ಹೆಂಗೆ ಮಾಡಿಸ್ತೀರಾ, ಇಲ್ಲ ಇಲ್ಲ ಅಂಥೇಳಿ ನನ್ನ ಬಾಡಿನೆಲ್ಲ ಬೆಂಡೆತ್ತಿ ಈ ಸಿನಿಮಾಲಿ ಆ್ಯಕ್ಟ್ ಮಾಡಿಸಿದ್ದಾರೆ. ನಿಮಗೆಲ್ಲ ಬಹುಶಃ ನೋಡಿದಂಥವ್ರದ್ದಾದರೂ ಒಂದು ಅಷ್ಟು ಗ್ಲಿಮ್ಸು ನೀವೆಲ್ಲ ನೋಡಿದಿರಿ, ಸಿನಿಮಾ ನೋಡಿದವ್ರು ಭಾಳಷ್ಟು ಜನ ಇದ್ದಾರೆ.
ಸೊ ಹಾಗಾಗಿ ಎರಡು ಸಾವಿರದ ಹತ್ತೊಂಬತ್ತರ ಏನು ಉತ್ತಮ ನಟ ಪ್ರಶಸ್ತಿ ನಿಮಗೆ ಬರಲೇಬೇಕು ಸರ್ ಅನ್ನೋಷ್ಟು ಮಟ್ಟಿಗೆ ಭಾಳಷ್ಟು ಜನ ಮಾತಾಡಿದ್ದಾರೆ ಈ ಸಿನಿಮಾ ನೋಡಿದವರೆಲ್ಲ. ಅದನ್ನ ಕಾರಣ, ಮುಖ್ಯ ಕಾರಣಕರ್ತ ನಮ್ಮ ನಿರ್ದೇಶಕರು mayur patel. ನಾನು mayur patel ನಿರ್ದೇಶನ ತಾನೇ ಬಿಡು ಅಂತೇಳಿ ತಲೆ ಗೋಲಿ ಹೊಡೆದಂಗೆ ನಮ್ಮ ಹುಡುಗ ಅಲ್ವಾ ಮಾಡ್ತಾನೆ. ಆದರೆ ಸಟ್ಟಲ್ಲಿ ಅಷ್ಟೇ ಭಾಳ ಸ್ಟ್ರಿಕ್ಟಾಗಿ ನಮ್ಮನ್ನೆಲ್ಲ ಚೆನ್ನಾಗಿ ಬಳಸಿದ್ದಾರೆ. ಸಿನಿಮಾ ಚೆನ್ನಾಗಿ ಮೂಡಿ ಬಂದಿದೆ, ಅದು ನೀವೆಲ್ಲ ನೋಡಿದ್ರಿ. ನಮ್ಮ ಸಾಹೇಬರು ನೋಡಿದ್ದಿದ್ರೆ ಇನ್ನೂ ಖುಷಿ ಆಗೋದು. ನಮ್ಮ ಡಿ ಸಿ ಎಂ ಸಾಹೇಬರು ನೋಡಿ ಭಾಳ ಅದನ್ನು ಮೆಚ್ಕೊಂಡಂಥ ಸಿನಿಮಾ ಅದು.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.